Kichcha Sudeep ಮೂರನೇ ವಾರದಲ್ಲೊಂದು ಫಿನಾಲೆ ನಡೆಯುತ್ತೆ ಅಂತ ಹೇಳಿದ್ರು. ಈಗ ಮೂರನೇ ವಾರ ಬಂದೇ ಬಿಟ್ಟಿದೆ. ಈ ವೀಕೆಂಡ್ನಲ್ಲಿ Bigg Boss mid season finale ನಡೀತಿದೆ. ಇದು ಬಿಗ್ ಬಾಸ್ ವೀಕ್ಷಕರಿಗೆ ಹೊಸತು. ಹಾಗಾಗಿ ಮಿಡ್ ಸೀಸನ್ ಫಿನಾಲೆಯ ಸ್ವರೂಪ ಹೇಗಿರುತ್ತೆ, ಫಿನಾಲೆ ರೀತಿನೇ ಎಂಟರ್ಟೈನ್ಮೆಂಟ್ ಇರುತ್ತಾ, ಗೆದ್ದವರಿಗೆ ಸಿಗೋ ಹಣವೆಷ್ಟು, ಇದೆಲ್ಲ ಹೇಳ್ತೀವಿ ಈ ಸ್ಟೋರಿ ನೋಡಿ. Yes, Bigg Boss Kannada season ಹನ್ನೆರಡು ನಿರೀಕ್ಷೆ ಮಾಡಿದ ಹಾಗೆ ಇರೋದಿಲ್ಲ. ಶೋ ಆರಂಭದಲ್ಲಿಯೇ ಕಿಚ್ಚ ಸುದೀಪ್ ಈ ಬಾರಿ ಇಬ್ಬರು ವಿನ್ನರ್ ಆದ್ರೂ ಆಗಬಹುದು ಅನ್ನೋ ಸುಳಿವು ನೀಡಿದ್ರು. ಅದರಂತೆ ಮೂರನೇ ವಾರಕ್ಕೆ ಒಂದು ಫಿನಾಲೆ ನಡೀತಿದೆ. ಈ ಫಿನಾಲೆಯಲ್ಲಿ ಒಬ್ರು ವಿನ್ನರ್ ಅನ್ನ ಘೋಷಣೆ ಮಾಡಲಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ನೂರು ದಿನಗಳನ್ನ ಕಳೆದ ಬಳಿಕ ವಿನ್ನರ್ ಘೋಷಣೆ ಆಗ್ತಿತ್ತು. ಆದ್ರೀಗ ಮೂರನೇ ವಾರಕ್ಕೆ ಒಂದು ಫಿನಾಲೆ ನಡೀತಿರೋದು ಕಿರುತೆರೆ ವೀಕ್ಷಕರಲ್ಲಿ ಅಚ್ಚರಿ ಮೂಡಿಸಿದೆ. ಎಕ್ಸ್ಪೆಕ್ಟ್ the unexpected ಥೀಮ್ನಲ್ಲಿ ಈ ಬಾರಿ ಬಿಗ್ ಬಾಸ್ ಶುರುವಾಗಿದೆ. ಶೋ ಆರಂಭವಾದ ಕ್ಷಣದಿಂದ ಒಂದಲ್ಲ ಒಂದು ಟ್ವಿಸ್ಟ್ ಅನ್ನ ಕೊಡ್ತಲೇ ಮುಂದೆ ಸಾಗ್ತಿದೆ. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿದ್ದು ಅಚ್ಚರಿ ಮೂಡಿಸಿತ್ತು. ಬಿಗ್ ಬಾಸ್ ಇತಿಹಾಸದಲ್ಲಿಯೇ ಇಂಥದ್ದೊಂದು ಪ್ರಕ್ರಿಯೆ ನಡೆದಿರ್ಲಿಲ್ಲ. ಒಂದು ವಾರದ ಬಳಿಕ ಮತ್ತೆ ರಕ್ಷಿತಾ ಶೆಟ್ಟಿಯನ್ನ ಮನೆ ಒಳಗೆ ಕಳಿಸ್ಕೊಡ್ಲಾಗಿತ್ತು. Bigg boss Kannada season ಹನ್ನೆರಡು ಇಲ್ಲಿಯವರೆಗೂ ವೀಕ್ಷಕರನ್ನ ರಂಜಿಸ್ತಾ ಬಂದಿದೆ. ಕೆಲವೊಮ್ಮೆ ಅತ್ಯಂತ ರೋಚಕತೆಯಿಂದಲೂ ಕೂಡ ಕೂಡಿತ್ತು. ಈ ಮೂರನೇ ವಾರಕ್ಕೆ ಇನ್ನೊಂದು ಅನಿರೀಕ್ಷಿತ ತಿರುವನ್ನ ಕೊಡ್ತಾ ಇದೆ ಬಿಗ್ ಬಾಸ್. ಅದುವೇ bigg boss Kannada season ಹನ್ನೆರಡರ ಮಿಡ್ ಸೀಸನ್ ಫಿನಾಲೆ. ಇದೇ ಮೊದಲನೇ ಬಾರಿಗೆ ಮೂರನೇ ವಾರಕ್ಕೆ ಮೊದಲ ಫಿನಾಲೆ ನಡೀತಾ ಇದೆ. ಇದರಲ್ಲಿ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಟ್ವಿಸ್ಟ್ಸ್ ಅಂಡ್ ಟರ್ನ್ಸ್ ಸಿಗಲಿದೆ. ಮಿಡ್ ಸೀಸನ್ ಫಿನಾಲೆ ಸುಮ್ಮನೆ ಮನರಂಜನೆಗಷ್ಟೇ ನಡೆಸ್ತಿರೋದಲ್ಲ. ಈ ಫಿನಾಲೆಯಲ್ಲಿ ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿರೋ ಹದಿನೇಳು ಮಂದಿ ಸ್ಪರ್ಧಿಗಳಲ್ಲಿ ಬಹಳಷ್ಟು ಮಂದಿ ಎಲಿಮಿನೇಟ್ ಆಗ್ತಾರೆ. ಕಳೆದ ಎರಡು ವಾರಗಳಿಂದಲೂ ಬಿಗ್ ಬಾಸ್ ಮನೆಯೊಳಗಿರುವ ಸದಸ್ಯರಿಗೆ ಕಿಚ್ಚ ಸುದೀಪ್ ಎಚ್ಚರಿಕೆ ನೀಡ್ತಲೇ ಬಂದಿದ್ರು. ಈಗ ಬಿಗ್ ಎಲಿಮಿನೇಷನ್ ವೀಕ್ ಬಂದೇ ಬಿಟ್ಟಿದೆ. ಈ ಹಂತದಲ್ಲಿ ಸಾಕಷ್ಟು ಸದಸ್ಯರು ಎಲಿಮಿನೇಟ್ ಆಗ್ತಾರೆ. ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇನ್ನೊಂದಿಷ್ಟು ಮಂದಿ ಎಂಟ್ರಿ ಕೊಡ್ತಾರೆ. ವಿನ್ನರ್ ಮತ್ತು ಬಹುಮಾನ ಈ ಮಿಡ್ ಸೀಸನ್ ಫಿನಾಲೆಯನ್ನು ಸ್ಪರ್ಧಿಗಳನ್ನ ಎಲಿಮಿನೇಟ್ ಮಾಡೋದಕ್ಕಷ್ಟೇ ಅಲ್ಲ. ಈ ಫಿನಾಲೆಯಲ್ಲಿ ಒಬ್ಬ ವಿನ್ನರ್ ಹೆಸರನ್ನ ಘೋಷಣೆ ಮಾಡ್ಲಾಗತ್ತೆ. ಅವರಿಗೆ ಬಹುಮಾನ ಕೂಡ ನೀಡ್ಲಾಗತ್ತೆ. ಗ್ರ್ಯಾಂಡ್ ಫಿನಾಲೆ ಗೆದ್ದವರಿಗೆ ಐವತ್ತು ಲಕ್ಷ ರೂಪಾಯಿ ಬಹುಮಾನ ನೀಡ್ಲಾಗತ್ತೆ. ಅದೇ ಮಿಡ್ ಸೀಸನ್ ಫಿನಾಲೆಯಲ್ಲಿ ಗೆದ್ದವರಿಗೆ ಎಷ್ಟು ಬಹುಮಾನ ಕೊಡ್ಬೇಕು ಅನ್ನೋ ಚರ್ಚೆ ಇನ್ನೂ ನಡೀತಿದೆ. ಶೀಘ್ರದಲ್ಲಿಯೇ ಬಹುಮಾನದ ಮೊತ್ತವನ್ನು ಘೋಷಿಸಲಾಗತ್ತೆ. ಈ ವೀಕೆಂಡ್ನಲ್ಲಿ ವೀಕ್ಷಕರಿಗೆ ಭರಪೂರ ಮನರಂಜನೆ ಸಿಗೋದು ಕನ್ಫರ್ಮ್.
ಅಕ್ಟೋಬರ್ ಹದಿನೆಂಟು ಹಾಗೂ ಹತ್ತೊಂಬತ್ತು ಈ ಎರಡೂ ದಿನ ಈ ಮಿಡ್ ಸೀಸನ್ ಫಿನಾಲೆ ನಡೆಯುತ್ತೆ. ಇದರಲ್ಲಿ ನೃತ್ಯ ಪ್ರದರ್ಶನ, ಹಾಸ್ಯಭರಿತ ಮಾತುಕತೆ ಹಾಗೂ ಊಹೆನೇ ಮಾಡದೇ ಇರೋ ಸೆಲೆಬ್ರಿಟಿಗಳು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡಲಿದ್ದಾರೆ. ಅವರು ಬಿಗ್ ಬಾಸ್ ಮನೆಯಲ್ಲಿ ಆಟಗಳನ್ನ ಆಡೋದ್ರ ಜೊತೆಗೆ ಸ್ಪರ್ಧಿಗಳೊಂದಿಗೆ ಬೆರೆತು ಮನರಂಜನೆಯನ್ನು ನೀಡಲಿದ್ದಾರೆ. ವೀಕೆಂಡ್ನಲ್ಲಿ ಒಟ್ಟು ಆರು ಗಂಟೆಗಳ ಕಾಲ ವೀಕ್ಷಕರಿಗೆ ಮನರಂಜನೆ ಸಿಗಲಿದೆ. ಮಿಡ್ ಸೀಸನ್ ಫಿನಾಲೆ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ಗೋಸ್ಕರ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.